ಸ್ವಂತ ಜಮೀನು ಅಂತಾನೆ ತಿಳ್ಕೊಂಡಿದ್ದಾವೆ. ಕೆರೆ ಅಂತ ನಮಗೆ ಗೊತ್ತೇ ಇಲ್ಲ, ಕೆರೆ ಅಂತ ನಮಗೆ ಗೊತ್ತೇ ಇಲ್ಲ.
ಶಿಕಾರಿಪುರದಲ್ಲಿ ಜಲಕಾಯಗಳ ಒತ್ತುವರಿ, ಇಲ್ಲಿ ಕೆರೆಗಳೇ ಗುಳುಂ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಿಕಾರಿಪುರದಲ್ಲಿ ಜಲಕಾಯಗಳ ಒತ್ತುವರಿ, ಇಲ್ಲಿ ಕೆರೆಗಳೇ ಗುಳುಂ. ವೀಕ್ಷಕರೇ, ಶಿಕಾರಿಪುರದಲ್ಲಿ ಪ್ರಕೃತಿ ಸೌಂದರ್ಯ ತುಂಬಿದ ಜಲಕಾಯಗಳು ಈಗ ಆತಂಕದ ಕಾರಣವಾಗಿವೆ. ಜಲಕಾಯಗಳ ಅತಿಯಾದ ಒತ್ತುವರಿ ಸ್ಥಳೀಯ ಪರಿಸರ ಮತ್ತು ಜನರ ಬದುಕು ಎರಡನ್ನೂ ತೊಂದರೆಗೊಳಿಸಿದೆ. ಜಲಕಾಯಗಳ ಮೇಲೆ ಅಕ್ರಮ ನಿರ್ಮಾಣ, ಮಳೆಗಾಲದಲ್ಲಿ ಮುಳುಗುವ ಮನೆಗಳು, ಕುಸಿಯುತ್ತಿರುವ ಪರಿಸರ ಸಮತೋಲನ, ಜಲಮೂಲಗಳನ್ನು ಬಿಡುತ್ತಿಲ್ಲ ಭೂಗಳ್ಳರು. ಶಿಕಾರಿಪುರ ತಾಳಗುಂದ ಹೋಬಳಿಯ ಇನಾಮ್ ಮುತ್ತಳ್ಳಿಯ ಸರ್ವೆ ನಂಬರ್ 60 ಒತ್ತುವರಿ ಮಾಡಿಕೊಂಡಿರುವ ಮಾರುತಿ ಡಿಬಿ ಎಂಬಾತ ಕೆರೆಗೆ ಕನ್ನ ಹಾಕಿ ಅಕ್ರಮವೆಸಗಿದ್ದಾನೆ. ಆದರೆ ಕ್ರಮ ವಹಿಸಬೇಕಾದ ಅಧಿಕಾರಿಗಳು ಮಾತ್ರ ಹೇಸಿಗೆ ತಿಂದು ಸುಮ್ಮನಿದ್ದಾರೆ. ಕೆರೆಗಳು ಮೆಲ್ಲಗೆ ಕಣ್ಮರೆಯಾಗುತ್ತಿವೆ. ಪ್ರಿಯ ವೀಕ್ಷಕರೇ, ಕೆರೆ, ಕಾಲುವೆ ಮತ್ತು ನೀರಿನ ಮೂಲಗಳ ಮೇಲೆ ಜಲಕಾಯಗಳು ಹಬ್ಬಿಕೊಂಡಿವೆ. ಒಮ್ಮೆ ಸ್ವಚ್ಛವಾಗಿ ಹರಿತಾ ಇದ್ದ ನೀರು ಈಗ ಹಸಿರು ಪರದೆಯ ಹಿಂದೆ ಕಾಣೆಯಾಗಿದೆ. ಕೆರೆಗಳ ಸುತ್ತಮುತ್ತ ನಿರ್ಮಾಣಗಳ ಜಾಲ, ಅಧಿಕಾರಿಗಳ ನಿಷ್ಕ್ರಿಯತೆ ಮತ್ತು ಭ್ರಷ್ಟಾಚಾರದ ಚಿತ್ರಣ ನೀಡ್ತಾ ಇದೆ. ಅಕ್ರಮ ಕಟ್ಟಡಗಳು, ಡ್ರೈನರ್ಗಳ ಮುಚ್ಚುವಿಕೆ ಮತ್ತು ರಾಜಕೀಯ ಬೆಂಬಲ, ಈ ಎಲ್ಲವೂ ಸೇರಿ ನಗರದ ಜಲಕಾಯಗಳ ಉಸಿರೇ ಮುಚ್ಚಿ ಹೋಗಿದೆ. ಮಾರುತಿ ಡಿಬಿ ಎಂಬಾತ ಇನಾಮುತ್ತಳ್ಳಿಯ ಸರ್ವೆ ನಂಬರ್ 60ರ ಕೆರೆಯನ್ನೇ ಒತ್ತುವರಿ ಮಾಡಿಕೊಂಡಿದ್ರು. ಪಾಪದ ಜನರಿಗೆ ಗೊತ್ತೇ ಇಲ್ಲ. ಐನಾತಿ ಮಾರುತಿ ಕಿರುತಿಯೇ ಅಂಥದ್ದು ನೋಡಿ.
ಇದು ಸಿದ್ದನಕಟ್ಟೆ ಕೆರೆ. ಒಂದು 40-45 ವರ್ಷದಿಂದ ಅದು ಉಳಿ ಮಾಡ್ಕೊಂಡು ಸಾಗ ಐತದು. ಅಂದ್ರೆ ನಾವು ಉಳಿ ಮಟ್ಟ ಸ್ವಂತ ಜಮೀನು ಅಂತಲೂ ತಿಳ್ಕೊಂಡಿದ್ದೇವೆ ನಾವು.
ಹೌದು.
ಕೆರೆ ಅಂತ ನಮಗೆ ಗೊತ್ತೇ ಇಲ್ಲ. ಈಗೀಗ ಗೊತ್ತಾಯ್ತು ನಮಗದು, ಅದು ಕೆರೆ ಸಂಬಂಧಪಟ್ಟ ಜಾಗ ಅಂತಂದು.
ಈವರೆಗೂ ಯಾರಾದರೂ ಕ್ರಮ ತಗೊಂಡಿದ್ದಾರಾ?
ಅದನ್ನು ಯಾರು ಬಂದು ಇಲ್ಲಿ ವಿಚಾರ ಮಾಡಿಲ್ಲ, ಯಾರು ತನಿಖೆನೂ ಮಾಡಿಲ್ಲ.
ಕಂದಾಯ ಕಾನೂನಿನ ಪ್ರಕಾರ ಯಾವುದೇ ಕಾರಣಕ್ಕೆ ಕೆರೆ, ಕಟ್ಟೆ, ಕುಂಟೆಗಳನ್ನು ಅನ್ಯ ಕಾರಣಗಳಿಗೆ ಬಳಸುವಂತಿಲ್ಲ. ಅದರಲ್ಲೂ ನಿರ್ಮಾಣ ಕಾರ್ಯಕ್ಕಂತೂ ಅವಕಾಶವೇ ಇಲ್ಲ. ಹೀಗಿದ್ದು ಮಾರುತಿಗೆ ಅವಕಾಶ ಕೊಟ್ಟವರು ಯಾರು? ತೆಗೆದುಕೊಂಡ ಲಂಚ ಎಷ್ಟು? ಅಥವಾ ಯಾವ ರಾಜಕಾರಣಿಯ ಪ್ರಭಾವ ಕೆಲಸ ಮಾಡಿದೆ? ಶಿಕಾರಿಪುರದ ಶಾಸಕ BY Vijayendra ಇತ್ತ ಗಮನ ಹರಿಸ್ತಾ ಇಲ್ಲ. ಅವರಿಗೆ 108 ಸಮಸ್ಯೆಗಳು, ದಂಡಿಯಾಗಿ ದುಡ್ಡು ಮಾಡಿ ಸಿಎಂ ಆಗುವ ಕನಸು. ಇಂಥವರು ನಾಯಕರಾದ್ರೆ ಗತಿಯೇನು? ತಮ್ಮದೇ ಕ್ಷೇತ್ರದ ಸಮಸ್ಯೆ, ಅಕ್ರಮಗಳನ್ನು ತಡೆ ಹಿಡಿಯಲಾರದವರು ರಾಜ್ಯವನ್ನು ಹೇಗೆ ತಾನೇ ಮುನ್ನಡೆಸಿಯಾರು? ಅಧಿಕಾರಿಗಳು ಕ್ರಮ ಕೈಗೊಳ್ಳುವ ಭರವಸೆ ನೀಡುತ್ತಿದ್ದಾರೆ. ಆದರೆ ಭರವಸೆ ಸಾಕೆ? ಮಾರುತಿ ಡಿಬಿಯಂತಹ ಭೂಗಳ್ಳರು ರಾಜಕೀಯ ಪ್ರಭಾವದಿಂದ ಕೆರೆಗಳನ್ನೇ ನುಂಗಿ ನೀರು ಕುಡಿತಾ ಇದ್ದಾರೆ.
ಇಂತಹ ಸಾಕಷ್ಟು ಪ್ರಕರಣಗಳು ನಡೀತಾ ಇದ್ರೂ ಕೂಡ ರಕ್ಷಣೆಯ ಹೊಣೆ ಹೊತ್ತವರು ಮಾತ್ರ ಮೂಗುಮಾಗಿದ್ದಾರೆ. ಲಂಚ ತಿಂದವರು ಬಾಯಿ ಕೈ ಸತ್ತು ಹೋಗಿದೆ. ಮಾರುತಿಯ ಒತ್ತುವರಿ ಕೃತ್ಯಕ್ಕೆ ಬ್ರೇಕ್ ಹಾಕದಿದ್ರೆ ಹೋರಾಟ ಕಟ್ಟಿಟ್ಟ ಬುತ್ತಿ. ಅಷ್ಟರಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತರೆ ಬಚಾವ್. ನೋಡಿದ್ರಲ್ಲ ವೀಕ್ಷಕರೇ, ಇದಾಗತ್ತೆ ಇವತ್ತಿನ ವಿಶೇಷ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Prajadhvani TV.